ಎರಡು ಹನ್ನೊಂದು ಮತ್ತು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟ್ಗಳಲ್ಲಿ ಮದುವೆ ಆಗಿರೋರು ನೀವು ಸ್ಟಾರ್ಟಿಂಗ್ ಡೇಟ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಫುಲ್ಲು ಡೇಟು ಮಂತು ಮತ್ತು ಇಯರು ಅಷ್ಟು ಟೋಟ್ಲ್ ಮಾಡಿದ್ರೆ ಲಾಸ್ಟಲ್ಲಿ ಒಂದು ಸಿಂಗಲ್ ಡಿಜಿಟ್ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಸಿಂಗಲ್ ಡಿಜಿಟು ಮತ್ತು ಸ್ಟಾರ್ಟಿಂಗು ಸಿಂಗಲ್ ಡಿಜಿಟ್ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಇವಾಗ ಹನ್ನೆರಡನೇ ತಾರೀಕು ಅಂದರೆ ಮೂರು ಅಂತ ಕನ್ಸಿಡರ್ ಮಾಡ್ಕೊಳ್ಳಿ ಸ್ಟಾರ್ಟಿಂಗ್ ಡೇಟಲ್ಲಿ.
ಓಕೆ ಓಕೆ.
ಅದರಲ್ಲೂ ಈ ಡೇಟ್ಗಳು ಬರಬಾರ್ದು. ಐದು ನಾಲ್ಕು ಎರಡು ನಾಲ್ಕು ಐದು ಏಳು ಎಂಟು ಇದು ಡಿಸ್ಟರ್ಬೆನ್ಸ್ ಮಾಡುತ್ತೆ.
ಹ್ಞೂ ಓಕೆ.
ಈ ಎರಡನೇ ತಾರೀಕಿನಲ್ಲಿ ಮದುವೆ ಆಗಿರೋರಿಗೆ ಜೀವನ ತುಂಬ ಸ್ಲೋ, ಆಮೆ ಥರ ಇರುತ್ತೆ ಸರ್. ಇವಾಗ ನೋಡಿ, ಇವಾಗ ನಿಮಗೆ ಶುಕ್ರ ದಶೆ ಇರಲ್ಲ.
ಹ್ಞೂ
ಮದುವೆ ಆಗೋ ಟೈಮ್ಗೆ ಶುಕ್ರ ದಶೆ ಪ್ಲಾನೆಟ್ ಒಳ್ಳೆ ಚೆನ್ನಾಗಿ ಕೂತಿರಬೇಕು. ಈ ಮದುವೆ ಆಗ್ತಿರೋ ಟೈಮ್ ಇದೆಯಲ್ಲ ಸರ್, ಅದು ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡುತ್ತೆ ಸರ್, ಅದರಲ್ಲೇನೂ ಡೌಟ್ ಇಲ್ಲ.
ಹ್ಞೂ
ಫಸ್ಟು ನೋಡಿ, ಈ ಶಾಪ ಕರ್ಮ ದರಿದ್ರ ಅನ್ನೋದನ್ನು ಫಸ್ಟು ನಾವು ತೆಗೆದಾಕ್ಬಿಟ್ರೆ ನಮ್ಮ ಜೀವನ ಸೂಪರಾಗಿರುತ್ತೆ ಸರ್. ನಮ್ಮ ಹಣೆ ಬರ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಹುಟ್ಟಾವಾಗ ನಮ್ಮ ಜಾತಕ ಚೆನ್ನಾಗಿರಬೇಕು ಅಂತೈತಲ್ಲ, ಅದು ಹೆಂಗೆ?
ಹ್ಞೂ ಹ್ಞೂ ಹ್ಞೂ
ಹಣೆ ಬರ ಎಲ್ಲ ಇವು ಹೋದ್ರೇ, ಇಲ್ಲಾಂದರೆ ಇಲ್ಲ.
ಹ್ಞೂ.
ನಿಮ್ದು ಎಷ್ಟೇ ರಾಜಯೋಗ ಇದ್ರು ಇವು ನಮ್ಮ ಎಂಡಾಕ್ಬಿಡ್ತೈತೆ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸಾಕಷ್ಟು ಕುಟುಂಬಗಳಲ್ಲಿ ಹೆಣ್ಣುಗಳು ಸಮಸ್ಯೆಗಳಲ್ಲಿರೋ ಇದ್ದಾವೆ. ಮದುವೆಗೆ ಬಂದಿರುವಂಥ ಹೆಣ್ಮಕ್ಳಿಗೂ ಮದುವೆಗಳು ಸೆಟ್ ಆಗ್ತಾ ಇಲ್ಲ. ಕೆಲವೊಂದು ಗಂಡು ಮಕ್ಳಿಗಂತೂ ಸಾಕಷ್ಟು ಇದು ಮದುವೆಗಳು ಸಮಸ್ಯೆನೇ. ಪ್ರತಿ ಹಳ್ಳಿಯಲ್ಲಿ ಮ್ಯಾಕ್ಸಿಮಮ್ ಸ ನಂಬರ್ಸು ಗಂಡು ಮಕ್ಕಳಿಗೆ ಇನ್ನೂ ಮದುವೆಗಳಾಗಿಲ್ಲ, ಮೂವತ್ತೈದು ನಲವತ್ತು ವರ್ಷ ಆದರೂ ಕೂಡ. ಇದು ಯಾಕೆ ಆಗ್ತಾಯಿಲ್ಲ ಅನ್ನೋದು ಒಂದು ಕನ್ಫ್ಯೂಷನ್ ಇದೆ ಸಾಕಷ್ಟು. ಅವರು ಕೂಡ ಸುಮಾರು ಹುಡುಕಿ ಹುಡುಕಿ ಏನಕ್ಕೆ ಗೊತ್ತಾಗ್ತಾಯಿಲ್ಲ, ಮದುವೆಗಳು ಸೆಟ್ ಆಗ್ತಾಯಿಲ್ಲ. ಕೆಲವು ಮದುವೆಗಳಾಗಿರೋರು ಎಷ್ಟು ಜಲ್ದಿ ಡೈವರ್ಟ್ ಆಗ್ತಾರೆ ಅಂದರೆ ಇಮ್ಮಿಡಿಯೇಟಾಗಿ ಒಂದು ಸ್ವಲ್ಪ ಸ್ವಲ್ಪ ತಿಂಗಳುಗಳಲ್ಲೇ ಡೈವರ್ಸ್ಗಳಿಗೆ ಆಗಿಬಿಡೋದು, ಇಲ್ಲ ಜಗಳಗಳಾಗಿ ವಾಪಸ್ ತವ್ರ ಮನೆಗೆ ಬಂದಿರೋವು, ಇವೆಲ್ಲ ಕೆಲವೊಂದಷ್ಟು ನಡೀತವೆ. ಕೋರ್ಟ್ಗಳಲ್ಲಿ ಸಾಕಷ್ಟು ಕೇಸುಗಳು ಪೆಂಡಿಂಗ್ ಬಿ ಇವೆ ಡೈವರ್ಸ್ ಕೇಸಿಗೆ ಸಂಬಂಧಪಟ್ಟಂತೆ. ಇನ್ನು ಕೆಲವರು ಮಕ್ಕಳಾಗಿ ಮಕ್ಕಳಿಗೆ ಮದುವೆಗಳಾಗಿರೋರು ಕೂಡ ಅಥವಾ ಅಷ್ಟು ಏಜ್ ಆಗಿರೋರು ಕೂಡ ಡೈವರ್ಸ್ಗೆ ಅಪ್ಲೈ ಆಗಿದ್ದಾರೆ.
ಹೌದು
ಅಂದರೆ ಅದು ಯಾವ ವಿಚಾರಕ್ಕೆ ಏನಂತ ಗೊತ್ತಿಲ್ಲ. ಸಂಬಂಧಗಳು ಅಂದರೆ ಈಗ ಸಾಲವಳಿ ಇವೆಲ್ಲ ನೋಡಿ ಸರಿಯಾದ ರೀತಿಯಲ್ಲೇ ಒಂದು ಅವ್ರಿಗೆ ಗಂಡು ಹೆಣ್ಣದ್ದು ಏನಿದೆ ಗಣಕೂಟಗಳು ಇವೆಲ್ಲ ಚೆಕ್ ಮಾಡಿನೇ ಮದುವೆಗಳು ಮಾಡಿದರೂ ಕೂಡ ಯಾಕೆ ಡಿಸ್ಟರ್ಬ್ ಆಗುತ್ತೆ ಮದುವೆಗಳಲ್ಲಿ, ಈ ಒಂದು ಪ್ರಶ್ನೆ. ಸೊ ಇದ್ರ ಬಗ್ಗೆ ನೀವು ರಿಸರ್ಚ್ ಮಾಡಿದ್ದೀನಿ ಅಂದರೆ ಏನು ಸರ್ ಇದಕ್ಕೆ ಕಾರಣ?
ಹೌದು. ನೋಡಿ, ನಮ್ಮ ಲಾಸ್ಟ್ ಟೈಮ್ ಹೇಳ್ದಂಗೆ ಈ ರಾಶಿ ನಕ್ಷತ್ರಗಳು ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಕೂತಿರುತ್ತೆ.
ಹ್ಞೂ
ಇದು ಬಂದು ಟ್ರಯಾಂಗಲ್ ಸೀರೀಸಲ್ಲಿ ಪೇರ್ ಮಾಡ್ಕೊಬೇಕು.
ಹ್ಞೂ
ಆ್ಯಕ್ಚುಲಿ ಬಂದು ನಮ್ಮ ಅಸ್ಟ್ರಾಲಜಿಗಳೆಲ್ಲ ಕರೆಕ್ಟ್ ಹುಡುಕ್ತಿದ್ದಾರೆ, ಅದು ನೈಂಟಿ ಪರ್ಸೆಂಟ್ ಆ್ಯಕ್ಯುರೇಸಿ ಇದೆ.
ಹ್ಞೂ
ಎಲ್ಲೋ ಹತ್ತು ಪರ್ಸೆಂಟು ಸ್ವಲ್ಪ
ಹ್ಞೂ ಹ್ಞೂ
ಪ್ರಾಬ್ಲಮ್ ಕೊಡ್ತಿದೆ.
ಓಕೆ.
ನೋಡಿ, ಇವಾಗ ನಾನು ಒಂದು ಈ ಚೈನೀಸ್ ವಾಸ್ತುನ ಕಲ್ತ್ಕೊಂಬಂದಿದ್ದೆ, ಫೆಂಗ್ಶು ಈ ಸಬ್ಜೆಕ್ಟಲ್ಲಿ.
ಚೈನೀಸ್ ಓಕೆ.
ಅವ್ರದ್ರಲ್ಲೊಂದು ಫಾರ್ಮುಲಾ ಇದೆ, ಸೇಮ್ ಅದೇ ಥರನೇ ಟ್ರಯಾಂಗಲ್ ಸೀರೀಸಲ್ಲಿ.
ಹ್ಞೂ ಹ್ಞೂ
ಅವ್ರದ್ರಲ್ಲಿ ಈ ನಾಲ್ಕು ವರ್ಷ ಎಂಟು ವರ್ಷ ಆ ಗ್ಯಾಪಲ್ಲಿ ಇರೋರಿಗೆ ರಾಶಿ ನಕ್ಷತ್ರದಲ್ಲಿ ಹುಡುಕಿ ಮಾಡಿದ್ರೆ ಕರೆಕ್ಟ್ ಪೇರ್ ಆಗುತ್ತೆ.
ಹ್ಞೂ ಹ್ಞೂ
ಅದನ್ನು ರಿಸರ್ಚ್ ಮಾಡಿಕೊಂಡೆ.
ಹ್ಞೂ
ಯಾಕಂದರೆ ಈ ರಿಸರ್ಚಲ್ಲಿ ನೋಡಿದಾಗ ಗೊತ್ತಾಗ ಗೊತ್ತಾಗುತ್ತೆ.
ಹ್ಞೂ
ಇವಾಗ ಕೆಲವರು ತುಂಬ ಚೆನ್ನಾಗಿರ್ತಾರೆ, ಅವ್ರನ್ನ ನಾವು ಎಂಟ್ರಿ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಡೇಟು, ಯಾವಾಗ ಮದುವೆ ಆಗಿರೋದು, ಮತ್ತು ಅವ ಅವಾಗಿಂದ ಇವ್ರ ಜೀವನ ಹೆಂಗೆ ನಡೆದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಡಿಸ್ಟರ್ಬೆನ್ಸಲ್ಲಿದ್ದಾರೆ, ಕೆಲವರು ತುಂಬ ಪ್ರೋಗ್ರೆಸ್ಸಲ್ಲಿದ್ದಾರೆ.
ಹ್ಞೂ
ಆ ಪ್ರೋಗ್ರೆಸ್ಸಲ್ಲಿ ಬಂದಿರೋವಾಗ ನಾವು ರಿಸರ್ಚ್ ಮಾಡ್ಕೋತೀವಿ, ಆವಾಗ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಸರ್.
ಹ್ಞೂ
ಈ ನಾಲ್ಕು ವರ್ಷ ಎಂಟು ವರ್ಷ ಈ ಡಿಫ್ರೆನ್ಸಲ್ಲಿ ಇರೋರಿಗೆ ಮದುವೆ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾರೆ, ಒಳ್ಳೆ ಕಂಪ್ಯಾಬಿಲಿಟಿ ಸರ್ ಅದು.
ಹ್ಞೂ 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 ಓಕೆ.
ನೋಡಿ, ಇವಾಗ ನಮ್ಮಲ್ಲಿ ವಾಟರು, ಫೈಯರು, ಮೆಟಲ್ಲು, ಹರ್ತು ಈ ಥರ ವೈಬ್ರೇಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇವಾಗ ನಾನು ಫೈಯರು, ನೀವು ಫೈಯರು, ಒಂದೇ ಕ್ಯಾರೆಕ್ಟರ್ ವೈಸ್ ಇರುತ್ತೆ.
ಹಾಂ ಹಾಂ
ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ಇವಾಗ ಗಂಡ ಹೆಂಡತಿ ಒಂದು ಹೋಟ್ಲಿಗೆ ಹೋಗಿದ್ದಾರೆ.
ಹ್ಞೂ
ಗಂಡ ಏನು ಮಾಡ್ತಾನೆ, ನಾನು ದೋಸೆ ತೊಗೊಂಡಿದ್ದೀನಿ ಅಂತಾನೆ.
ಹ್ಞೂ ಹ್ಞೂ
ಹೆಂಡ್ತಿ ದೋಸೆ ಇಷ್ಟ ಆದರೆ ನನಗೂ ದೋಸೆ ಇಷ್ಟ, ಇದು ಫಸ್ಟು.
ಓಕೆ, ಒಂದೇ ಸೇಮ್ ಭಾವನೆಗಳು.
ಅಂದ್ರೇನು ಕಂಪ್ಯಾಬಿಲಿಟಿ, ಇಬ್ಬರಿಗೂ ಒಂದೇ ಟೇಸ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ನು ದೋಸೆ ತೊಗೊಂಡಿದ್ದೀನಿ ಅಂದರೆ ನನಗೆ ದೋಸೆ ಇಷ್ಟ ಅಲ್ಲ, ಪೂರಿ ಬೇಕಾಗಿತ್ತು, ಆಗಲಿ ನಿನಗೋಸ್ಕರ ನಾನು ತಿಂತೀನಿ, ಇದು ಸೆಕೆಂಡು.
ಹ್ಞೂ ಸೆಕೆಂಡ್ ಒಪಿನಿಯನ್.
ಅಂದರೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗೋದು.
ಹ್ಞೂ ಹ್ಞೂ
ಮೂರನೇದು, ನಾನು ದೋಸೆ ತಗೊಂಡಿದ್ದೀನಿ ಅಂದರೆ ನನಗೆ ಪೂರಿ ಬೇಕಾಗಿತ್ತು, ನೀನು ಯಾಕೆ ದೋಸೆ ತೊಗೊಂಡೆ, ಜಗಳ ಅಲ್ಲೇ.
ಹ್ಞೂ ಜಗಳ ಮಾಡೋದು, ಓಕೆ.
ಇವಾಗ ತಂದು ಬಿಟ್ಟಿದ್ದೀನಿ ಮರ್ಯಾದೆ ಪ್ರಶ್ನೆ, ತಿನ್ನು ಅಂದರೆ ತಿನ್ನಲ್ಲ.
ಹ್ಞೂ ಹ್ಞೂ ವಾದ.
ಇಲ್ಲೇ ಸ್ಟಾರ್ಟ್ ಆಯಿತು ವಾದಗಳು.
ಹ್ಞೂ
ಇದೇ ಥರನೇ ಇರುತ್ತೆ ಸರ್ ಅವ್ರ ಜೀವನ.
ಹ್ಞೂ
ಒಂದು ಸಣ್ಣ ಸಣ್ಣ ವಸ್ತುಗಳು ತೊಗೊಳೋದ್ರಿಂದ ಹಿಡಿದು ಫ್ಯಾಮ್ಲಿಯಲ್ಲಿ ದೊಡ್ಡ ದೊಡ್ಡದಾಗಿರುತ್ತೆ, ಯಾವುದಕ್ಕೂ ಅಡ್ಜಸ್ಟ್ ಆಗಲ್ಲ.
ಹ್ಞೂ ಹ್ಞೂ
ಅವರ ಗಂಡ ಒಂದು ಟೇಸ್ಟಲ್ಲಿ ಇರ್ತಾನೆ, ಹೆಂಡತಿ ಒಂದು ಟೇಸ್ಟಲ್ಲಿ ಇರ್ತಾರೆ, ಮ್ಯಾಚೇ ಆಗಲ್ಲ.
ಹ್ಞೂ
ಸೊ ಯಾಕೆ ಆಗ್ತಾ ಇಲ್ಲ?
ಹ್ಞೂ
ಸೊ ಅದೇನೇ ಈ ನಾಲ್ಕು ವರ್ಷ ಎಂಟು ವರ್ಷ ಇದೆಯಲ್ಲ, ಇವ್ರು ಕರೆಕ್ಟ್ ಟ್ರಯಾಂಗಲ್ ಸೀರೀಸಲ್ಲಿ ಬರ್ತಾರೆ.
ಸೊ ಅಂದರೆ ಈಗ ಗಂಡು ಹೆಣ್ಣು ಮದುವೆಗಳಾದಾಗ ಏಜ್ಗಳ ಡಿಫ್ರೆನ್ಸಲ್ಲಿ ನಾಲ್ಕೈದು ವರ್ಷದಲ್ಲಿ ಅಷ್ಟೇ ಗ್ಯಾಪ್ ಇರಬೇಕು.
ನಾಲ್ಕು ವರ್ಷ ಇರಬೇಕು, ನಾಲ್ಕು ವರ್ಷ ಎಂಟು ವರ್ಷ, ಇದು ಕರೆಕ್ಟ್ ಟ್ರಯಾಂಗಲ್ ಸಿಕ್ಬಿಡುತ್ತೆ ಸರ್ ಅದು.
ಓಕೆ. ಹ್ಞೂ ಓಕೆ. ಹಾಂ.
Water element, water element, water element ಅಂದ್ರೇನು ಕ್ಯಾರೆಕ್ಟರ್ ವೈಸ್ ಒಂದೇ.
ಹ್ಞೂ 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 ಸೇಮ್ ಕ್ಯಾರೆಕ್ಟರ್ ಇರ್ತಾರೆ.
ಹಾಂ.
ಹ್ಞೂ
ಎರಡನೇದು ಬಂದು ಇವಾಗ ವಾಟರ್ ಎಲಿಮೆಂಟು ವುಡ್ ಎಲಿಮೆಂಟಿಗೆ ಸಪೋರ್ಟ್ ಮಾಡೋದು, ಅದು ಎರಡನೇದು ಹೇಳದ್ನಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮೂರನೇದು ಹೇಳೋದಲ್ಲ, ವಾಟ್ರು ಮತ್ತು ಫೈಯರು.
ಹ್ಞೂ ಹ್ಞೂ
ಸೊ ಅದು ಡಿಸ್ಟರ್ಬೆನ್ಸ್ ಆಗ್ತಿರೋದು.
ಹ್ಞೂ ಹ್ಞೂ
ಇವಾಗ ನೋಡಿ, ಕೆಲವು ಮದುವೆ ಡೇಟ್ ಕೂಡ ಸ್ವಲ್ಪ ತೊಂದರೆ ಮಾಡುತ್ತೆ ಸರ್.
ಓಕೆ. ಹ್ಞೂ ಹ್ಞೂ
ಆ ಡೇಟ್ಗಳು ಹೇಳ್ತೀನಿ. ಎರಡನೇ ತಾರೀಕು ಅಂದರೆ ಟೂ ಸೀರೀಸು, ಎರಡು ಹನ್ನೊಂದು ಮತ್ತು ಇಪ್ಪತ್ತು ಇಪ್ಪತ್ತೊಂಬತ್ತು, ಈ ಡೇಟ್ಗಳಲ್ಲಿ ಮದುವೆ ಆಗಿರೋರು.
ಓಕೆ. ಹ್ಞೂ
ನೀವು ಸ್ಟಾರ್ಟಿಂಗ್ ಡೇಟ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಫುಲ್ಲು ಡೇಟು ಮಂತು ಮತ್ತು ಇಯರು ಅಷ್ಟು ಟೋಟ್ಲ್ ಮಾಡಿದ್ರೆ ಲಾಸ್ಟಲ್ಲಿ ಒಂದು ಸಿಂಗಲ್ ಡಿಜಿಟ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಸಿಂಗಲ್ ಡಿಜಿಟು ಮತ್ತು ಸ್ಟಾರ್ಟಿಂಗು ಸಿಂಗಲ್ ಡಿಜಿಟ್ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಇವಾಗ ಹನ್ನೆರಡನೇ ತಾರೀಕು ಅಂದರೆ ಮೂರು ಅಂತ ಕನ್ಸಿಡರ್ ಮಾಡ್ಕೊಳ್ಳಿ ಸ್ಟಾರ್ಟಿಂಗ್ ಡೇಟಲ್ಲಿ.
ಓಕೆ ಓಕೆ
ಅದರಲ್ಲೂ ಈ ಡೇಟ್ಗಳು ಬರಬಾರ್ದು. ಐದು ನಾಲ್ಕು ಎರಡು ನಾಲ್ಕು ಐದು ಏಳು ಎಂಟು ಇದು ಡಿಸ್ಟರ್ಬೆನ್ಸ್ ಮಾಡುತ್ತೆ.
ಹ್ಞೂ ಓಕೆ.
ಈ ಎರಡನೇ ತಾರೀಕಿನಲ್ಲಿ ಮದುವೆ ಆಗಿರೋರಿಗೆ ಜೀವನ ತುಂಬ ಸ್ಲೋ, ಆಮೆ ಥರ ಇರುತ್ತೆ ಸರ್, ಹೋಗೋದಿಲ್ಲ.
ಮಂದ.
ಎಷ್ಟೇ ಎಫರ್ಟ್ ಮಾಡಿದ್ರು ಎಫರ್ಟ್ ಹಾಕಿದ್ರು ಮುಂದಕ್ಕೆ ಹೋಗಲ್ಲ, ಅಲ್ಲೇ ಇರ್ತಾರೆ.
ಹ್ಞೂ ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ಹ್ಞೂ ಹ್ಞೂ
ಸೊ ಜೀವನ ಎಲ್ಲ ಕಳೆದು ಬಿಡ್ತೈತಾ ಆ ರೀತಿ. ನಾಲ್ಕನೇ ತಾರೀಕಲ್ಲಿ ಮದುವೆ ಆಗಿರೋರು ನಾಲ್ಕು ಹದಿಮೂರು ಮತ್ತು ಮೂವತ್ತೊಂದು ಈ ತಾರೀಕಿನಲ್ಲಿ ಮದುವೆಗಳಾಗಿರೋರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವು ಹಿಂದೆ ಮುಂದೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಅದು ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾನು ಇಲ್ಲೇನು ಹೇಳ್ತಾ ಇದ್ದೀನ, ಅವ್ರದ್ದು ಬಂದು ಕಾಂಟ್ರವರ್ಸಿ,
ಹ್ಞೂ
ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂಸು, ಮತ್ತು ಏನೇ ಕೆಲಸ ಮಾಡೋದು ಇನ್ಕಂಪ್ಲೀಟು, ಫೈನಾನ್ಷಿಯಲ್ ಪ್ರಾಬ್ಲಮ್ ಸಿಕ್ಕಾಕೊಳ್ಳೋ ಅಂಥದ್ದು, ಸಾಲಗಳು ಮಾಡ್ಕೊಳ್ಳೋ ಅಂಥದ್ದು, ಕೆಲಸದಲ್ಲಿ ಏನೇ ಕೊಟ್ಟರು ಅದನ್ನು ಡಬಲ್ ಡಬಲ್ ಆಗಿ ಮಾಡೋ ಅಂಥದ್ದು,
ಹ್ಞೂ ಓಕೆ. ಹ್ಞೂ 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 ಒಂದು ಸರಿಗೆ ಮುಗಿಯಲ್ಲ ಹ್ಞೂ
ಮುಗಿಯಲ್ಲ ಅದು. ಈ ನಾಲ್ಕನೇ ತಾರೀಕು ಮದುವೆ ಆಗಿರೋರಿಗೆಲ್ಲ ಈ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ
ಈ ಐದನೇ ತಾರೀಕಲ್ಲಿ ಮದುವೆ ಆಗಿರೋರಿಗೆ ಫಸ್ಟ್ ಸ್ಟಾರ್ಟ್ ಆಗೋದು ಮಿಸ್ಅಂಡರ್ಸ್ಟ್ಯಾಂಡಿಂಗು.
ಹ್ಞೂ
ಸರ್ ಇದು ಎಲ್ಲವರೆಗೂ ಹೋಗುತ್ತೆ ಅಂತಂದರೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಕೂಡ ಆಗುತ್ತೆ, ಅದನ್ನು ಹೇಳಬಾರ್ದು. ಆ ರೀತಿ ಗಂಡ ಹೆಂಡ್ತಿನಲ್ಲಿ ಆ ರೀತಿ ಒಂದು ಸಬ್ಜೆಕ್ಟ್ವರೆಗೂ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅದು ತುಂಬ ಅಂದರೆ ಸಣ್ಣ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಹಿಡಿದು ಅಲ್ಲಿವರೆಗೂ ಹೋಗುತ್ತೆ ಅದು.
ಸೊ ಲೈಫ್ ಕೆಡಿಸುತ್ತೆ, ಹ್ಞೂ ಹ್ಞೂ
ಲೈಫ್ ಸುಮ್ಮನೆ ಆದರೂ ಕೆಟ್ಟೋಗುತ್ತೆ ಆ ಥರ. ಆಮೇಲೆ ಏಳನೇ ತಾರೀಕು ಏಳನೇ ತಾರೀಕಲ್ಲಿ ಮದುವೆ ಆಗಿರೋರಿಗೆ ಫಸ್ಟು ಲೋನ್ಗಳಲ್ಲಿ ಸಿಕ್ಕಾಕೊಳ್ಳೋ ಸರ್.
ಹ್ಞೂ ಲೋನ್ಸ್. ಹ್ಞೂ ಹ್ಞೂ
ಸುಮ್ಮನೆ ಆದರೂ ಲೋನ್ಗಳು ತಗೊಳ್ಳೋದು. ಮತ್ತು ಇನ್ನೊಂದಂದರೆ ನಮ್ಮ ಜೀವನನ ಸೊರ ಮಾಡ್ಕೊಳ್ಳೋದಕ್ಕೆ ಡಿಪೆಂಡೆನ್ಸಿ, ಇನ್ನೊಬ್ರು ಬಂದು ನಮಗೆ ಹೆಲ್ಪ್ ಮಾಡಬೇಕು, ಅವ್ರ ಮೇಲೆ ಡಿಪೆಂಡ್ ಆಗೋದು.
ಸೊ ಅಂದರೆ ಸ್ವತಃ ಅವರೇನು ಏನೋ ಒಂದು ಚೇಂಜಸ್ ಮಾಡ್ಕೊಂಡು ಜೀವನ ಸೆಟ್ ಮಾಡ್ಕೊಳಕ್ಕಾಗಲ್ಲ.
ಮಾಡೋದಕ್ಕೆ ಹೋಗಲ್ಲ. ಏನಾನ ಹೇಳಿದ್ರೆ ಸಾಕು, ನನ್ನ ಟೈಮ್ ಚೆನ್ನಾಗಿ ಬರಲಿ, ನನಗೆ ಒಳ್ಳೇದಾಗಲಿ, ಇಲ್ಲ ನೀನೇ ಒಳ್ಳೇದು ಮಾಡಿಬಿಡು, ಸೀದಾ ಅವ್ರ ಮೇಲೇ ಹಾಕ್ಬಿಡೋದು.
ಸೊ ಈಸಿ ಮೆಥಡ್ಗಳು ಹುಡುಕ್ತಾರೆ.
ಈ ಥರ ಆಗೋಗ್ಬಿಡುತ್ತೆ. ಮತ್ತು ಇವ್ರ ಜೀವನ ತಿರ್ಗಾ ಏಳಿಗೆ ಆಗಲ್ಲ.
ಹ್ಞೂ
ಮತ್ತು ಎಂಟನೇ ತಾರೀಕು ಸೀರೀಸಲ್ಲಿ ಇದು ಎಲ್ಲ ಥರ ಪ್ರಾಬ್ಲಮ್ ಕೊಟ್ಬಿಡುತ್ತೆ.
ಹ್ಞೂ ಹ್ಞೂ
Accident, court case, divorce case ಹೇಳಿದ್ರಲ್ಲ, ಪೊಲೀಸ್ ಸ್ಟೇಷನ್ ಮೆಟ್ಲೆಕ್ಕಬೇಕು ಸರ್, ಹಂಗೆ ಮಾಡುತ್ತೆ ಸರ್.
ಓಕೆ. ಹ್ಞೂ
ಇದೊಂದೇ ಅಲ್ಲ, ಗಂಡ ಹೆಂಡ್ತಿಗೆ ಮದುವೆ ಮಾಡೋದು ಬೇರೆ, ಮದುವೆ ಮಾಡಿಸಿದ್ರಲ್ಲ ಅವರು ಕೂಡ ಎಫೆಕ್ಟ್ ಆಗುತ್ತೆ ಇದೇ ಥರನೇ.
ಹ್ಞೂ ಹಾಂ ಓ, ಆ ಟೈಮ್ನಲ್ಲಿ ಹೌದಾ?
ಅವರು ಹೋಗೋ ತಲೆ ಬಾಗಬೇಕು, ಗಂಡು ಮನೆಯಿಂದ ಹೆಣ್ಣು ಮನೆಯಿಂದ ಇಬ್ಬರು ಸಫರ್ ಆಗ್ತಾರೆ ಸರ್.
ಓಕೆ. ಹ್ಞೂ
ನೋಡಿ, ಇವಾಗ ಮದುವೆ ಒಳ್ಳೆ ಡೇಟಲ್ಲಿ ಮಾಡಿಬಿಟ್ಟಿದ್ರೆ ಎರಡು ಫ್ಯಾಮಿಲಿಗೂ ಒಳ್ಳೇದಾಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇವ್ರಿಗೂ ಅಷ್ಟೇ ಪ್ರೋಗ್ರೆಸ್ ಮೇಲೆ ನೋಡಿ, ಒಬ್ಬರು ಕೆಲವರು ಮದುವೆ ಆಗೋವರೆಗೂ ಚೆನ್ನಾಗಿರಲ್ಲ, ಮದುವೆ ಆಗಿದ್ದೇನೆ ಒಳ್ಳೆ ಸ್ಟಾರು.
ಹ್ಞೂ ಹ್ಞೂ ಸ್ಟಾರ್. ಹೌದು ಹೌದು.
ಕೆಲವರು ಚೆನ್ನಾಗಿರ್ತಾರೆ, ಮದುವೆ ಆದಮೇಲೆ ಲತ್ತೆ ಹೊಡೆದು ಬಿಡ್ತಾರೆ, ಎರಡೂ ಆಗಿಬಿಡುತ್ತೆ.
ಹ್ಞೂ ಎರಡೂ ಇರುತ್ತೆ.
ಸೊ ಯೋಚನೆ ಮಾಡಿ ಮದುವೆ ಮಾಡ್ಕೊಬೇಕು ಸರ್, ಕರೆಕ್ಟಾಗಿ ನೋಡಬೇಕು.
ಹ್ಞೂ ಹ್ಞೂ
ಮತ್ತು ಪೇರ್ನ ಕರೆಕ್ಟು ಹುಡ್ಕೋಬೇಕು, ಗಂಡು ಹೆಣ್ಣದು ಪೇರು.
ಹ್ಞೂ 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 ಹ್ಞೂ
ನೋಡಿ, ಒಂದೊಂದು ಸತಿ ಏನಾಗುತ್ತೆ, ಗಂಡಕ್ಕೆ ಸಿಕ್ಕಾಪಟ್ಟೆ ಕೆಟ್ಟ ಬುದ್ಧಿಗಳಿರುತ್ತೆ, ಅದನ್ನ ನೋಡಲ್ಲ, ನೋಡಬೇಕು.
ಹ್ಞೂ ಹ್ಞೂ
ಜಾತಕ ಹಿಡಿದಾಗ ಗೊತ್ತಾಗುತ್ತೆ ಅವ್ರದ್ದು ಕ್ಯಾರೆಕ್ಟರ್ ವೈಸು ಎಲ್ಲ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಗೊತ್ತಾಗಿದ್ಮೇಲೆ ಯಾಕೆ ಮದುವೆ ಮಾಡಬೇಕು,
ಸೊ ಕ್ಯಾನ್ಸಲ್ ಮಾಡ್ಕೋಬೇಕಲ್ಲೇ.
ಮಾಡ್ಕೊಬೇಕು.
ಹ್ಞೂ
ಸೇಮ್ ಅದೇ ಥರ ಹೆಣ್ಣದು ಗುಣಗಳು ಹಂಗೆ ಇರುತ್ತೆ. ಮನೆಗೆ ಬಂದಮೇಲೆ ಇವಳು ಗುಣ ಸರಿ ಇಲ್ಲ, ಮನೇಲಿ ಎಲ್ಲ ಕಡೆ ಜಗಳ ಮಾಡ್ಕೊತಿರ್ತಾಳೆ, ಇವಳು ಬಂದಾಗಿಂದ ಮನೆ ಬೇರೆ ಆಗೋಯ್ತು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಬೇಕು? ಮೊದಲೇ ಅದನ್ನು ನೋಡ್ಕೊಂಡು ಕರೆಕ್ಷನ್ ಮಾಡ್ಕೊಬೇಕಲ್ಲ.
ಹೌದು.
ಇಲ್ಲಿ ಏನಾಗುತ್ತೆ ಗೊತ್ತಾ, ಈ ಥರ ಇರೋ ಕ್ಯಾರೆಕ್ಟರ್ಗಳಿಗೆ ಒಳ್ಳೆ ಡೇಟ್ನ ಕೊಡ್ಬೇಕು ಸರ್ ನಾವು.
ಸೊ ಒಳ್ಳೆ ಡೇಟ್ಗಳಿವೆ.
ಒಳ್ಳೆ ಡೇಟು ನೋಡಿ, ಇವಾಗ ನೀವು ಹುಟ್ಟಿದ ತಕ್ಷಣ ಗ್ರಹಗತಿಗಳು ಕುತ್ಕೊಳ್ತವೆ ಈ ಹನ್ನೆರಡು ಪ್ಲಾನ್.
ಹ್ಞೂ ಹ್ಞೂ ಹ್ಞೂ
ಸೇಮ್ ಅದೇ ರೀತಿಯೇ ನಾವು ಮದುವೆ ಡೇಟು ಈ ಗ್ರಹಗತಿಗಳು ಕೂಡ ಚೆನ್ನಾಗಿ ಕೂತಿರಬೇಕು.
ಹ್ಞೂ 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 ಹ್ಞೂ
ಅಲ್ಲೇ ಮೇನು. ಇವಾಗ ಹುಟ್ಟಿದ ತಕ್ಷಣ ಒಬ್ಬ ಅಭಿವೃದ್ಧಿ ಆಗ್ತಾನೆ ಅಂದರೆ ಮದುವೆ ಆಗೋ ಡೇಟ್ ಕೂಡ ಅದು ಯಾಕೆ ಅಭಿವೃದ್ಧಿ ಆಗಬಾರ್ದು?
ಹ್ಞೂ
ಆ ಪ್ಲಾನೆಟ್ರಿ ಪೊಸಿಷನ್ ಕರೆಕ್ಟ್ ಕೂತಿರಬೇಕು, ಆ ಡೇಟಲ್ಲಿ ಮದುವೆ ಆಗಬೇಕು ಸರ್.
ಹ್ಞೂ ಹ್ಞೂ
ಇನ್ನೊಂದು, ವರ್ಷದಲ್ಲಿ ಒಂದು ಐದಾರು ಡೇಟ್ ಸಿಕ್ಕಿದ್ರೆ ಹೆಚ್ಚು.
ವರ್ಷದಲ್ಲಿ?
ಹೌದು, ನೀವು ಯಾವ ಯಾವಾಗಲೂ ಮದುವೆ ಆದರೆ ಪಾಪ ಕಷ್ಟ ಬೀಳೋದು ಅವರೇ ತಾನೇ.
ಹ್ಞೂ ಹ್ಞೂ
ಕರೆಕ್ಟು ಹುಡುಕಿ ಗಂಡು ಹೆಣ್ಣದು ಡೇಟ್ ತೊಗೊಂಡು ಅವ್ರಿಗೆ ಮ್ಯಾಚ್ ಆಗೋ ಅಂಥ ಡೇಟ್ ಆಫ್ ಬರ್ತಲ್ಲಿ ಮದುವೆ ಮಾಡಿಸ್ಬೇಕು.
ಹ್ಞೂ ಸೊ ಕಾಮನಾಗಿ ಮಾಸಾಗಿ ಇಂಥ ಡೇಟ್ಗಳು ಇವಾಗ ಎಲ್ಲ ಒಂದು ರಾಜಯೋಗ ಬಂದಿದೆ. ಈಗೆಲ್ಲ ಏನಕ್ಕೆ ಏನೇ ಕೆಲಸ ಆದರೂ ಈಗ ಸ್ವಲ್ಪ ಅರ್ಜೆಂಟಾಗಿ ಏನು ಗೃಹ ಪ್ರವೇಶಗಳಾಗ್ಬೋದು, ಮದುವೆಗಳಾಗ್ಬೋದು, ಇಲ್ಲ ಹೊಸದಾಗಿ ಪಾಯಗಳು ಮನೆಗಳು ಕಟ್ಟೋರು ಕೂಡ ಇರ್ತಾರೆ. ಆ ದಿನಗಳು ತುಂಬ ಶುಭ ಅಂತೇಳಿ ಎಲ್ಲ ಆ ಟೈಮ್ನ ಎಂಗೇಜ್ ಆಗ್ತಾರಲ್ಲ ತುಂಬ.
ಸರ್ ನೋಡಿ, ಬೇಕಂದರೆ ಅವಾಗ ಇವಾಗ ನೋಡಿ ಜಾತಕ ಹೇಳ್ತಾರಲ್ಲ, ಜಾತಕ ನೋಡಿದಾಗ ಇಂತಿಂಥ ಪ್ಲಾನೆಟ್ ಪೊಸಿಷನ್ ಕುತ್ಕೊಂಡಾಗ ಇಂಥದ್ದು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ, ಕರೆಕ್ಟಾ?
ಹ್ಞೂ ಹ್ಞೂ
ಅದೇ ರೀತಿಯೇ ಇವ್ರು ಕೊಡೋ ಟೈಮಲ್ಲೂ ಗ್ರಹಗತಿಗಳು ಕರೆಕ್ಟಾಗಿ ಕೂತಿರ್ಬೇಕಲ್ಲ, ಕೂತಿದ್ರೆ ಆ ಡೇಟ್ ಅವ್ರಿಗೆ ಹೆಲ್ಪ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಸೇಮ್ ಅಲ್ವಾ? ಇವಾಗ ಬರೀ ನಾಶಿ ರಾಶಿ ನಕ್ಷತ್ರಗಳು ನೋಡಿ ಇಂಥ ಟೈಮಲ್ಲಿ ನೀವು ಪೂಜೆ ಮಾಡ್ಕೊಂಬಿಡಿ ಅಂದರೆ ಅದು ಫಿಫ್ಟಿ ಪರ್ಸೆಂಟೇ ವರ್ಕ್ ಆಗೋದು.
ಹ್ಞೂ ಹ್ಞೂ
ಒಳ್ಳೇದಾದರೆ ಪರಲ್ಲ, ಕೆಟ್ಟದಾಗೋಗ್ಬಿಟ್ರೆ ಎಲ್ಲ ಎಫೆಕ್ಟ್ ಆಗಿಬಿಡುತ್ತಾ?
ಸೊ ತೊಂದರೆ ಹ್ಞೂ
ಸೊ ಅಂಥ ಅಡ್ವೈಸ ಇವರಿಗೆ ನಾವು ಬಾಬು ಅವ್ರು ಆಗಲೇ ಫೋನ್ ಮಾಡಿದ್ವಲ್ಲ, ಅವ್ರಿಗೆ ನಾವು ಅದೇ ಕೊಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನೇ ಇದ್ರೂ ಫೋನ್ ಮಾಡಿ ಕೇಳ್ಕೊತಾರೆ, ಯಾವಾಗ ಮಾಡಲಿ, ಯಾವಾಗ ಪೂಜೆ ಮಾಡಲಿ.
ಹ್ಞೂ ಹ್ಞೂ
ನಾನು ಹೇಳೋದೊಂದೇ, ನೀವೇ ಪೂಜೆ ಮಾಡ್ಕೊಳ್ಳಿ, ನಿಮ್ಮ ಭೂಮಿ ನೀವೇ ಪೂಜೆ ಮಾಡಿ, ಯಾಕೆ ಅಭಿವೃದ್ಧಿ ಆಗಲ್ಲ, ಇಂಥ ಡೇಟಲ್ಲಿ ಮುಗಿಸ್ಕೊಳ್ಳಿ ಅಂತ ನೀಟಾಗಿ ಮಾಡ್ತಿದ್ದಾರಲ್ಲ ಸಾರ್.
ಹ್ಞೂ ಹ್ಞೂ ಹ್ಞೂ
ಇವ್ರ ಬ್ರದರ್ದು ಒಂದೂವರೆ ವರ್ಷದಿಂದ ಮನೆ ಕಟ್ಬಿಟ್ಟು ಮಾರಕ್ಕೆ ಆಗಿರಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡಿಕೊಟ್ಟು ಅದು ಏನು ಅದೃಷ್ಟನೋ ಐದೇ ದಿನಕ್ಕೆ ಸೇಲ್ ಆಗೋಯ್ತು.
ಫೈವ್ ಡೇಸ್.
<laughs> ಐದೇ ದಿನಕ್ಕೇ. ಹಾಂ, ಆ ಥರ ಅದೃಷ್ಟ ಚೇಂಜ್ ಆಯಿತು,
ಓಕೆ, ಒಂದೂವರೆ ವರ್ಷದ ಸಮಸ್ಯೆ. ಹ್ಞೂ ಸೊ ಇವೆಲ್ಲನೂ ವರ್ಕ್ ಆಗ್ತವೆ.
ಎಲ್ಲನೂ ವರ್ಕ್ ಆಗುತ್ತೆ ಸರ್.
ಸೊ ಅಂದರೆ ಈಗ ನೀವು ಮಾಸಾಗಿ ಕೆಲವು ಡೇಟ್ಗಳು ಹೇಳಿದ್ರಿ, ಈ ಡೇಟ್ಗಳಲ್ಲಿ ಮದುವೆಗಳಾದ ಆದರೆ ಸಮಸ್ಯೆಗಳು ಖಂಡಿತ ಇರುತ್ತೆ ಅಂತ. ಆ ಥರ ಒಂದು ಮಾಸಾಗಿ ಜನರಲ್ಗೆ ಪಾಸಿಟಿವ್ ಇರೋ ಡೇಟ್ಗಳು ನಂಬರ್ಗಳು ಹೇಳ್ಬೋದಾ, ಇಲ್ಲ ಪರ್ಟಿಕ್ಯುಲರಾಗಿ ನೋಡಿನೇ ಹೇಳ್ಬೇಕಾ?
ಇಲ್ಲ ಇಲ್ಲ, ಅದು ಹುಡ್ಕಬೇಕಾಗತ್ತೆ. ಯಾಕಂದರೆ ಇದ್ರ ಜೊತೆ ಪ್ಲಾನೆಟ್ಸ್ನು ಹುಡ್ಕ್ಬೇಕು ನಾವು.
ಹ್ಞೂ
ಯಾ ಇವಾಗ ನೋಡಿ, ಇವಾಗ ನಿಮಗೆ ಶುಕ್ರ ದಶೆ ಇರಲ್ಲ, ಮದುವೆ ಆಗೋ ಟೈಮ್ಗೆ ಶುಕ್ರ ದಶೆ ಪ್ಲಾನೆಟ್ ಒಳ್ಳೆ ಚೆನ್ನಾಗಿ ಕೂತಿರಬೇಕು, ಕರೆಕ್ಟ್ ಅಲ್ವಾ?
ಹ್ಞೂ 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 ಹ್ಞೂ
ಅವಾಗ ನಿಮಗೆ ಟರ್ನ್ ಆಗುತ್ತೆ, ಯಾಕಾಗಲ್ಲ?
ಹ್ಞೂ
ಅಲ್ಲೇ ಇರೋದು ಮೇಯ್ನು. ಇವಾಗ ಸರ್ ನನಗೆ ಬಿಸ್ನೆಸ್ ಮಾಡೋಕ್ಕೆ ಬರಲ್ಲ, ಕೆಲಸ ಕಾರ್ಯಗಳಿಲ್ಲ, ಇದು ನನ್ನ ಹುಟ್ಟರೋ ಟೈಮು, ಈ ಮದುವೆ ಆಗ್ತಿರೋ ಟೈಮ್ ಇದೆಯಲ್ಲ ಸರ್, ಅದು ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡುತ್ತೆ ಸರ್, ಅದರಲ್ಲೇನೂ ಡೌಟ್ ಇಲ್ಲ.
ಸೊ ಮದುವೆ ಆದ ಮೇಲೆ ಕರೆಕ್ಟ್ ಇರೋ ಟೈಮು ಡೇಟಲ್ಲಿ ನಾವು ಮದುವೆ ಆದ ತಕ್ಷಣ ಅಲ್ಲಿಂದ luck ಚೇಂಜ್ ಆಗುತ್ತೆ.
ಖಂಡಿತವಾಗ್ಲೂ ಚೇಂಜ್ ಆಗುತ್ತೆ.
ಡಲ್ ಇದ್ರೂ ಕೂಡ ಇಲ್ಲಿಂದ ನೆಕ್ಸ್ಟು ರೈಸ್.
ಖಂಡಿತ. ಇನ್ನೊಂದು ವೀಕ್ಷಕರೇ, ಇವಾಗ ಮದುವೆ ಏನೋ ಮಾಡ್ತೀರಾ, ಆದರೆ ನಮ್ಮನ್ನು ಕನ್ಸಲ್ಟ್ ಮಾಡಿ ಫಸ್ಟ್ ಗಂಡು ಹೆಣ್ಣಲ್ಲಿರೋ ಶಾಪ ಕರ್ಮನ ಫಸ್ಟು ಅವ್ರಿಗೆ ತೆಗೆಸಿ. ಯಾಕಂದರೆ ಮುಂದೆ ಬರುವಂಥ ಭವಿಷ್ಯ ಚೇಂಜ್ ಆಗುತ್ತೆ. ಏನು ಸರ್, ಶಾಪ ಕರ್ಮ ಏನು ತೆಗೆದಿರ ಮದುವೆ ಮಾಡಿಬಿಟ್ರೆ ಸರ್, ಒಂದು ಸರ್ಪದೋಷ ಸಾಕು ನಿಮ್ಮ ಹಣೆ ಬರನ ಚೇಂಜ್ ಮಾಡೋದಕ್ಕೆ, ಏಳಿಗೆ ಆಗಕ್ಕೆ ಬಿಡಲ್ಲ.
ಸೊ ನೀವು ಯಾವ ಥರ ಸರ್, ನಿಮ್ಮ ಪ್ರೋಸೆಸ್ ಹೇಗೆ ಆಯಿತು? ಶಾಪಗಳು ಆಲ್ಮೋಸ್ಟು ಏಳೇಳು ಜನ್ಮಕ್ಕೂ ಶಾಪಗಳು ಅನ್ನೋದನ್ನು ಕೇಳ್ತೀವಿ ಪುರಾಣಗಳಲ್ಲಿ.
ಹೌದು.
ಯಾಕಂದರೆ ಯಾವುದೋ ಜನ್ಮದ ಶಾಪ ಕೂಡ ಈಗ ಅನುಭವಿಸ್ತಾ ಇರ್ತಾರೆ. ನೀವು ಹೋದ ಜನ್ಮದ ಹಿಂಗೆ ಮಾಡಿರ್ತೀರ, ಏನೋ ಹೊಡೆದಿರ್ತೀರ, ಆ ಹೊಡೆದ್ಬಿಟ್ಟಿರ್ತೀರ, ಇಲ್ಲ ನಿಮ್ಮ ತಂದೆಯವರು ಯಾರೋ ಹೊಡೆದಿದ್ರು ಅದು ನಿಮ್ಮ ಬ್ಲಡ್ಡಲ್ಲಿ ನಿಮ್ಮ ಜೀನ್ಸು, ಹಾಗಾಗಿ ನಿಮಗೂ ಅದು ಎಫೆಕ್ಟ್ ಐತೆ. ಇವೆಲ್ಲ ಕೇಳ್ತೀವಿ ನಾವು. ಯಾಕಂದರೆ ಇದ್ರಕ್ಕೆ ಮೊದಲಿಂದನೂ ಈ ವಿಚಾರಗಳನ್ನ ನಾವು ಕೇಳ್ಕೊಂಡ ಬಂದ ಬಂದಿರ್ತೀವಿ. ಬಟ್ ನೀವು ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತೆಗಿಬೋದು ಅಂತ ಹೇಳ್ತಾ ಇದ್ದೀರಾ, ಯಾಕೆ ಇದು ಯಾವ ಥರ ಸರ್ ಸಾಧ್ಯ?
ಸರ್, ಇದು ಬಂದು ನಮ್ಮ ಋಷಿಗಳ ಕಾಲದಿಂದ ಇದ್ದಿದ್ದು ಸರ್. ನೋಡಿ, ಅವಾಗೆಲ್ಲ ಎಸ್ ಋಷಿಗಳನ್ನ ಪಕ್ಕದಲ್ಲಿ ಇಟ್ಕೊಂಡೇ ಡೆಲಿವರಿ ಟೈಮ್ಗಿರೋರು.
ಹ್ಞೂ ಹ್ಞೂ
ಆವಾಗಲೇ ಅವ್ರಿಗೆ ಗೊತ್ತಾಗೋದು ಯಾವ ಗ್ರಹಗತಿಗಳಲ್ಲಿ ಏನೇನು ಪ್ರಾಬ್ಲಮ್ ಐತೆ ಅಂತ. ಇಮ್ಮಿಡಿಯೇಟಾಗಿ ತೆಗೆದುಕೊಡ್ತಿದ್ರು ಸರ್ ಅದನ್ನು.
ಹ್ಞೂ ಹ್ಞೂ
ಸರ್, ಅದು ಮಗು ಹೊಟ್ಟೆಲಿರೋವಾಗಲೇ ತೆಗೆದುಬಿಡ್ಬೇಕು ಸರ್.
ಹ್ಞೂ
ಆಚೆ ಬಂದು ಬೆಳೆದು ಯಾವಾಗಲೂ ತೆಗೆಯೋದಲ್ಲ, ಅಷ್ಟೊತ್ತಿಗೆ ಜೀವನ ನರಕ ತೋರಿಸ್ಬಿಡುತ್ತೆ ಸರ್.
ಹ್ಞೂ
ನಿಮ್ಮ ಶಾಪ ಕರ್ಮ ಎಲ್ಲ ಹೋಗಿದ್ಮೇಲೆ ಮ ಮಕ್ಕಳಿಗೆ ತೊಂದರೆ ಕೊಡೋದಕ್ಕೇನು ಇರಲ್ಲ, ಭವಿಷ್ಯ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಕರೆಕ್ಟ್ ಅಲ್ವಾ? ಇದನ್ನು ತೆಗಿದಿರಾ ಜೀವನ ಮಾಡು ಜೀವನ ಮಾಡು ಅಂದರೆ ಎಲ್ಲಿಂದ ಜೀವನ ಮಾಡೋದು? ಇದು ಇದ್ರ ಜೊತೆಗೆ ನಮ್ಮ ಪೂರ್ವ ಜನ್ಮದ ಶಾಪ ಕರ್ಮಗಳು ಸೇರಿಸಿ ಎತ್ಕೊಂಬಂದಿರ್ತೀವಿ ನಾವು.
ಹಾಂ, ಇವು ಬಂದಿರುತ್ತೆ.
ಖಂಡಿತವಾಗ್ಲೂ ಬಂದು ಅದಕ್ಕೆ ಎಲ್ಲ ತೆಗೆದ್ಬಿಡ್ಬೇಕು ಸರ್.
ಸೊ ಯಾವ ಥರ ಸರ್ ನಿಮ್ಮ ಪ್ರೋಸೆಸ್ ಹೆಂಗೆ ತೆಗೆಯೋದು?
ಸರ್, ಇದು ಬಂದು ನೋಡಿ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನಾಗಾ ಸಾಧುಗಳ ಕಡೆಯಿಂದ ನಾನು ಪ್ರಾಕ್ಟೀಸ್ ಮಾಡಿರೋದು.
ಹ್ಞೂ
ಆಯ್ತಾ? ಇದೊಂದು ಸಿದ್ಧಿ ಸರ್ ಇದು. ಆ್ಯಕ್ಚುಲಿ ಬಂದು ಇದೆಲ್ಲ ಕಲ್ತಾದ ಮೇಲೆ ನಮಗೆ ದೇವ್ರಗಳ ಹತ್ರ ಮಾತಾಡೋದು ನಮಗೆ ಪರ್ಮಿಷನ್ ಸಿಗುತ್ತೆ.
ಹ್ಞೂ ಹ್ಞೂ
ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಬರೋ ಭಕ್ತಗಳಿಗೆ ಇದೇ ಕರೆಕ್ಷನ್ಸ್ ಮಾಡೋದು,
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಇಲ್ಲ. ಈ ಶಾಪ ಕರ್ಮಗಳು ಕರೆಕ್ಷನ್ಸ್ ಮಾಡೋದು, ಈ ದೇವ್ರುಗಳು ಋಷಿಗಳನ್ನ ಕರೆಸಿ ಮಾಡಿಸ್ತಾ ಇರ್ತಾರೆ ನೋಡು, ಅವ್ರಿಗೆ ಆ ಪ್ರಾಬ್ಲಮ್ ಐತೆ ಅದನ್ನು ಕರೆಕ್ಷನ್ಸ್ ಮಾಡು, ಈ ಪ್ರಾಬ್ಲಮ್ ಐತೆ ಇದನ್ನು ಕರೆಕ್ಷನ್ಸ್ ಮಾಡು ಅಂತ. ಆ ಸಬ್ಜೆಕ್ಟ್ನ ನಾನು ದೇವ್ರ ಹತ್ರ ಕೇಳಿ ಕಲ್ತಿದ್ದು ಸರ್.
ಸೂಪರ್. ಹ್ಞೂ
ಈ ವಿದ್ಯೆ ನೋಡಿ, ಇದು ಸ್ಪೆಷಲ್ ಆಗೈತೆ, ಇದು ಎಲ್ಲೂ ಇಲ್ಲ ಇದು.
ಐತೆ. ಹೌದು
ಸರ್. ಇನ್ನಿಂದ ನನ್ನ ಮುಖಾಂತರ ಇವಾಗ ಜನಕ್ಕೆ ಸ್ಪ್ರೆಡ್ ಆಗಬೇಕು ಸರ್. ಇವಾಗ ಫಸ್ಟು ನೋಡಿ, ಈ ಶಾಪ ಕರ್ಮ ದರಿದ್ರ ಅನ್ನೋದನ್ನು ಫಸ್ಟು ನಾವು ತೆಗೆದಾಕ್ಬಿಟ್ರೆ ನಮ್ಮ ಜೀವನ ಸೂಪರಾಗಿರುತ್ತೆ ಸರ್.
ಹ್ಞೂ ಹ್ಞೂ
ನಮ್ಮ ಹಣೆ ಬರ ಚೇಂಜ್ ಆಗುತ್ತೆ ನೋಡಿ. ಹುಟ್ಟಾವಾಗ ನಮ್ಮ ಜಾತಕ ಚೆನ್ನಾಗಿರ್ಬೇಕು ಅಂತ ಐತಲ್ಲ, ಅದು ಹೆಂಗೆ?
ಹ್ಞೂ ಹ್ಞೂ
ಹಣೆ ಬರ ಎಲ್ಲ ಇವು ಹೋದ್ರೇ, ಇಲ್ಲಾಂದ್ರೆ ಇಲ್ಲ, ನಿಮ್ದು ಎಷ್ಟೇ ರಾಜಯೋಗ ಇದ್ರು ಇವು ನಮ್ಮ ಎಂಡಾಕ್ಬಿಡ್ತೈತೆ ಸರ್. ಅಂಥದ್ರಲ್ಲಿ ಒಬ್ಬ ನನ್ನ ಕ್ಲೈಂಟ್ ಒಬ್ಬರು, ಅವರಿಗೆ ರಾಗಿ ರಾಜಯೋಗ ಇದೆ, ಆದರೆ ವರ್ಕ್ ಆಗ್ತಿಲ್ಲ.
ಹ್ಞೂ ಹ್ಞೂ
ಅವ್ರು ಸ್ವಲ್ಪ ಪಾಲಿಟಿಕ್ಸಲ್ಲಿ ಅವರೇ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಯಾವಾಗ ನಾನು ಇದೆಲ್ಲ ತೆಗೆದಿದ ಮೇಲೆ ಕಂಪ್ಲೀಟಾಗಿ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಇವಾಗ ಅವರು ಬಿ ಜೆ ಪಿ ಲೀಡ್ರ್ ಆಗಿದ್ದಾರೆ. ಅದಕ್ಕೆ ಮುಂಚೆಲ್ಲ ಅವರಿಗೆ ಲೀಡ್ರ್ ಆಗೋದಕ್ಕೆ ಏನದು ಯಾವುದೇ ಒಂದು ಸಣ್ಣ ಇದು ಕೆಲಸ ಕಾರ್ಯಗಳಿಗೆ ಅವ್ರನ್ನ ಮುಂದೆ ಬಿಡೋದಕ್ಕೂ ಬಿಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಈಗೆಲ್ಲ ಅಯ್ಯಪ್ಪನೇ ಮುಂದೆ ನಿಂತಿದ್ದಾರೆ, ಪ್ರೆಸಿಡೆಂಟ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಹೆಂಗೆ ಚೇಂಜ್ ಆಯಿತು?
ಅಂದರೆ ಎಲ್ಲೋ ಒಂದು luck ಬಂತು.
ಲಕ್ಕೆಲ್ಲ ಬ್ಲಾಕ್ ಆಗಿದೆ.
ಹ್ಞೂ
ಈ ಬ್ಲಾಕೇಜ್ನ ತೆಗೆದಿದ ತಕ್ಷಣ ಆಟೋಮೆಟಿಕ್ ಆಗೋಯ್ತು.
ಹ್ಞೂ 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 ಸೊ ಅಂದರೆ ಈ ಒಂದು ಪ್ರೊಸೆಸ್ ನೀವು ರಿಮೂವ್ ಮಾಡಬೇಕಂದ್ರಾಗ ಸಾಕಷ್ಟು ಈಗ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಈ ಥರದ್ದು ಏನೋ ಒಂದು ತೆಗಿಬೇಕು ಅಂದರೆ ಅದಕ್ಕೆ ಆದ ಒಂದು ಸ್ಪೆಷಲ್ ಪೂಜೆಗಳು, ಹೋಮಗಳು, ಇಲ್ಲ ಎಲ್ಲೋ ಒಂದು ನದಿ ಹತ್ರ ಕರ್ಕೊಂಡೋಗಿ ಅದು ಅದೊಂದು ಪ್ರೋಸೆಸ್ಸೇ ಬೇರೆ ಥರ ಇರುತ್ತೆ.
ಸೊ ಆ ರೀತಿ.
ತುಂಬ ಟೈಮು ಖರ್ಚು ಎಲ್ಲದಕ್ಕೂ ಅದು ಐತೆ. ಬಟ್ ನೀವು ರಿಮೂವ್ ಮಾಡೋ ಥರದ್ದು ಈ ಥರದ್ದು ಶಾಪ ಆಗ್ಬೋದು, ಕರ್ಮ ಆಗ್ಬೋದು, ಏನೋ ಒಂದು ಬ್ಲಾಕೇಜಸ್ಸು ಇಲ್ಲ ನೆಗೆಟಿವ್ಗಳನ್ನ ಒಟ್ಟಿಗೆ ಒಂದೇ ಸರಿ ರಿಮೂವ್ ಮಾಡ್ತೀರಾ, ಇಲ್ಲ ಅದಕ್ಕೇನಾದರೂ ಬೇರೆ ಬೇರೆ ಪ್ರೋಸೆಸ್ ಇಟ್ಕೊಂಡಿದ್ದೀರಾ?
ಹೌದು. ಇಲ್ಲ ಸರ್, ಇದು ಬಂದು
ಹ್ಞೂ
ನಾನು ಈ ವಾಸ್ತು ಮಾಡೋದು ಮತ್ತು ಜೆಮ್ ಸ್ಟೋನ್ ಕೊಡೋದು ಇದು ನನ್ನ ಸಬ್ಜೆಕ್ಟು.
ಹ್ಞೂ
ಈ ಶಾಪ ಕರ್ಮ ಸರ್ಪದೋಷ ತೆಗೆಯೋದೆಲ್ಲ ನಮ್ಮ ಗುರುಗಳ ಕೈಗೆ ಹಾಕ್ಬಿಡೋದು ನಾನು.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅವ್ರು ತೆಗೀಲಿ ಅದು, ಯಾಕಂದರೆ ಅದು ಅವ್ರು ಪರ್ಫೆಕ್ಷನ್ ಆಗಿದ್ದಾರೆ.
ಓಕೆ ಹ್ಞೂ ಹ್ಞೂ
ನೆಕ್ಸ್ಟ್ ಬರ್ದೇರಂಗೆ ಮೇಂಟೈನ್ ಮಾಡ್ಬೇಕಾದ್ರೆ ನನ್ನ ಜವಾಬ್ದಾರಿ.
ಸೊ ಒಂದು ಸರಿ ಶುದ್ಧಿ ಮಾಡಿ ಫಿಲ್ಟ್ರ್ ಅಂದರೆ ಕಂಪ್ಲೀಟ್ ಶುದ್ಧಿ ಆದರೆ ಬಾಡಿ ನೆಕ್ಸ್ಟ್ ಅದಕ್ಕೆ ಏನು ಪ್ರೊಟೆಕ್ಷನ್ ಬೇಕೋ ಇನ್ನೇನು ಅವ್ರ ಮೈ ಮೇಲೆ ಹತ್ತಬಾರ್ದು ಅನ್ನೋ ಥರ ಮಾಡ್ತೀರಾ?
ಇವಾಗ ನಾನು ಸಿದ್ ಹೌದೌದು ಹೌದು ಕಂಪ್ಲೀಟಾಗಿ ಅದೆಲ್ಲ ನಾನು ಮಾಡ್ಕೋತೀನಿ. ಯಾಕಂದರೆ ಇದನ್ನು ಮಾಡಬೇಕಂದ್ರೂ ನಾನು ಕೂಡ ಸಿದ್ಧಿ ಪಡೆದಿರಬೇಕು ಸರ್.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇವಾಗ ನಾನು ಯಾವುದೋ ಒಂದು ಇವಾಗ ಸಡನ್ನಾಗಿ ನಿಮಗೆ ರಿಪೀಟ್ ಆಯಿತು ಅಂತ ದೋಷ ಅಂದ್ಕೊಳ್ಳಿ, ನಾನು ಅಲ್ಲಿ ಕಳ್ಸೋಕ್ಕೋಗಲ್ಲ, ನಾನು ತೆಗಿತೀನಿ.
ಹ್ಞೂ
ನಾನು ಆ ದೋಷನ ತೆಗಿಬೇಕಾದ್ರೆ ನಾನು ಕೆಲವು ಸಿದ್ಧಿ ಪಡೆದಿದ್ರೆ ಮಾತ್ರನೇ ಆ ದೋಷನ ತೆಗಿಯೋಕ್ಕಾಗೋದು, ಇಲ್ಲಾಂದರೆ ತೆಗಿಯೋಕ್ಕಾಗಲ್ಲ ಸರ್.
ಹ್ಞೂ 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 ಹ್ಞೂ
ಅದು ರಿವರ್ಸ್ ಎಫೆಕ್ಟ್ ಮಾಡಿಬಿಟ್ಬಿಡುತ್ತೆ.
ರಿವರ್ಸ್ ಅಂದರೆ ಯಾವ ಥರ ಸರ್ ಇದು?
ನಾವು ಅದನ್ನು ತೆಗಿಯೋಕ್ಕೋದ್ರೆ ಅದು ನಮಗೆ ಹೊಡೆಯುತ್ತೆ. ಅದು ಸುಮ್ಮನೆ ಆರು ದಿನ ನಮಗೆ ಸಮಸ್ಯೆ ಬಂದಂಗೆ.
ಓಕೆ, ಅವ್ರ ಸಮಸ್ಯೆಗಳು ನಿಮ್ಗೆ ಹೊಡೆಯುತ್ತದೆ ಅಂದರೆ ನೀವು ಎತ್ಕೊಂಡಂಗೆ ಆಯಿತು.
ಹೌದು, ಖಂಡಿತ. ಇವಾಗ ಎಲ್ಲರಿಗೂ ಆಗ್ತಿರೋದು ಅದೇನೆ, ಎಷ್ಟೊಂದು ಜನಕ್ಕೆ ಎಫೆಕ್ಟ್ ಆಗ್ತಿರೋದಲ್ಲ ಈ ರೀತಿಯೇ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸಪೋಸ್ ಇವಾಗ ನನ್ನ ನನ್ನ ಮೇಲೆ ಆವರಿಸ್ಕೊಂಡ್ರು ನಾನು ನಾನು ತಕ್ಕೊಳ್ಳೋ ಥರ ಇರಬೇಕು.
ಆ ಒಂದು ವಿದ್ಯೆ, ಆ ಒಂದು ಇದು ನಿಮ್ಗೆ ಗೊತ್ತಿರಬೇಕು ಆ ಪ್ರೋಸೆಸ್.
ಹೌದು, ಖಂಡಿತ. ಇನ್ನೊಂದು ಅದು ಬರ್ತಿದೆಯಲ್ಲ ಒಂದು ಕೂಡ ನಾವು ತಿಳ್ಕೊಳ್ಳೋ ಥರ ಆಗಿರಬೇಕು.
ಹ್ಞೂ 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 ಹೌದು.
ಕರೆಕ್ಟ್ ಅಲ್ವಾ? ಸೊ ಆ ರೀತಿ ವರ್ಕ್ ಆಗುತ್ತೆ.
ಹ್ಞೂ ಸೊ ಈಗ ಕೆಲವೊಂದಷ್ಟು ಮದುವೆಗೆ ಸಂಬಂಧಪಟ್ಟಿದ್ದು ನಾವು ಮಾತಾಡಬೇಕಾದ್ರೆ ಡೈವರ್ಸ್ಗಳಾಗಿ ಸುಮಾರು ವರ್ಷಗಳಾಗೋಗಿರುತ್ತೆ.
ಹ್ಞೂ
ಸೊ ಅವ್ರಿಗೆ ಈಗ ಮತ್ತೆ ವಾಪಸ್ಸು ಒಬ್ರಿಗೆ ಇಷ್ಟ ಇಲ್ಲ ಅಂದರೆ ಇನ್ನೊಬ್ಬರು ಇಲ್ಲ ನಾವು ವಾಪಸ್ಸು ಸೇರಬೇಕು, ಮತ್ತೆ ಒಂದಾಗಬೇಕು ಕುಟುಂಬ ಅನ್ನೋ ಆಸೆ ಇರುತ್ತೆ. ಸೊ ಈ ಥರ ಹೊರಗಡೆ ಆಲ್ರೆಡಿ ಡೈವರ್ಸ್ ತೊಗೊಂಡು ಆಚೆ ಹೋಗಿ ಆದಮೇಲೆ ಆ ಕುಟುಂಬಗಳನ್ನ ಮತ್ತೆ ಕನೆಕ್ಟ್ ಮಾಡ್ಬೋದಾ?
ಸರ್, ಅದು ಕ್ಯಾರೆಕ್ಟರ್ ವೈಸು.
ಹ್ಞೂ
ಏನೋ ಸಣ್ಣ ಪುಟ್ಟ ದೋಷದಿಂದ ಆಚೆ ಹೋಗಿದ್ರೆ ಅದು ಮೈಂಡ್ ಸೆಟ್ ತೆಗೆದಿದ ತಕ್ಷಣ ಕರೆಕ್ಷನ್ಸ್ ಆದರೆ ಬಂದು ಸೇರಿಬಿಡ್ತಾರೆ.
ಹ್ಞೂ
ಕೆಲವ್ರು ಸೇರೋಕ್ಕೋಗಲ್ಲ. ಕೆಲವೆಲ್ಲ ನಾವು ಅದ್ರ ಅಟ್ಟೆ ಇದು ಅಂಥ ಕೇಸಸ್ನ ನಾವು ತೊಗೊಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ತೊಗೊಬೇಕು, ಯಾವುದಾವುದೋ ತೊಗೊಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಇನ್ನೊಂದು ಅಂದರೆ ಇವಾಗ ನೆರಳ್ತಾ ಇರ್ತಾರೆ ಅಂದ್ಕೊಳ್ಳಿ, ಮದುವೆ ಆಗಿ ಎಫೆಕ್ಟ್ ಆಗೋಗಿದೆ ಅಂಥವ್ರಿಗೆ ನಾನು ಕೊಡೋದು maru mangalya ಸಜೆಷನು.
ಹ್ಞೂ ಹ್ಞೂ ಸೊ maru mangalya.
maru mangalya ಸೇಮ್ ಅದೇನೆ.
ಸೊ ಇದ್ಯಾವ ಕಾನ್ಸೆಪ್ಟ್ ಸರ್?
ಇವಾಗ ಅವರು ಏನು ಮದುವೆದು ತಾಳಿ ಕಟ್ಟಿದಾರೋ ಆ ತಾಳಿನ ತೆಗೆದುಬಿಟ್ಟು ರೀಪ್ಲೇಸ್ಮೆಂಟ್ ಮಾಡ್ಕೊಂಬರ್ಲಿ ಚಿನ್ನನ, ಅದೇ ಬಂಗಾರನ ಹೊಸ ಬಂಗಾರ ಕಟ್ಟಬೇಕು, ಆಯ್ತಾ?
ಹ್ಞೂ ಅದೇ ಬಂಗಾರನ, ಹ್ಞೂ ಓಕೆ.
ಇವಾಗ ನೋಡಿ, ಇವಾಗ ಹಿಂದಿನ ದಿನ ತಾಳಿನ ತೆಗೆದುಬಿಡ್ಬೇಕು.
ಹ್ಞೂ
ಗಂಡು ಹೆಣ್ಣು ಒಂದು ದಿನ ಬ್ರೇಕ್ ಆಗಿರಬೇಕು. ಇಲ್ಲ ಯಾರ ಮನೇಲಾದರೂ ಮಲಗಿರ್ಬೋದು ಗಂಡು, ಇಲ್ಲಾಂದರೆ ಬೇರೆ ಬೇರೆ ರೂಮ್ ಇದ್ದರೆ ಬೇರೆ ಬೇರೆ ರೂಮಲ್ಲಿ ಮಲ್ಕೊಳ್ಳಿ.
ಹ್ಞೂ ಹ್ಞೂ
ತಾಳಿ ಕಟ್ಟೋ ಟೈಮಿಗೆ ಬಂದು ಕಟ್ಟಬೇಕು
ಹ್ಞೂ ಹ್ಞೂ ಹ್ಞೂ
ಅಷ್ಟೇ, ಮುಗೀತು. ಇವಾಗ ನೀವು ಏನನ್ನ ಸೆಲೆಬ್ರೇಷನ್ ಮಾಡಬೇಕಂದ್ರೆ ಹಳೆ ಡೇಟ್ ಇದೆಯಲ್ಲ, ದಯವಿಟ್ಟು ಮಾಡಬೇಡಿ.
ಹ್ಞೂ ಹ್ಞೂ
ಹೊಸ ಡೇಟ್ ಏನಿದೆಯೋ ಅದ್ರಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿ
ಸೇಮ್ ಗಂಡ ಹೆಂಡ್ತೀರ್ನೇ ಮತ್ತೆ ವಾಪಸ್ ಸೇರಿಸೋ ಥರ.
ವಾಪಸ್ಸು, ಅಷ್ಟೇ.
ಅಂದರೆ ಈಗ ಅವ್ರು ಆಲ್ರೆಡಿ ಡೈವರ್ಸ್ ತೊಗೊಂಡು ಆಗೋಗಿತ್ತು ಗಂಡ ಹೆಂಡ್ತಿ, ಮತ್ತು ಇಬ್ಬರಿಗೂ ನಮಗೆ ಮತ್ತೆ ಸೇರಬೇಕು ಅನಿಸಿರುತ್ತೆ.
ಹ್ಞೂ
ಅವರು ಮತ್ತೆ ವಾಪಸ್ಸು ಬಂದಾಗ ಈ ಥರ maru mangalya ಮಾಡಿಸೋದು ಉತ್ತಮ.
ಖಂಡಿತವಾಗ್ಲೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಪ್ಲಸ್ ಇವಾಗ ಎಷ್ಟೊಂದು ಜನ ಕಷ್ಟ ಬೀಳ್ತಾ ಇರ್ತಾರಲ್ಲ, ಅವ್ರಿಗೂ ಅದೇ ಕಾನ್ಸೆಪ್ಟು.
ಹ್ಞೂ ಹ್ಞೂ
ಒಂದು ಸತಿ ಮದುವೆ ಪ್ರೊಸೀಜರಿಂದನೇ ಕೆಲವು ಮಕ್ಳುಗಳು ಆಗಿರಲ್ಲ, ರಾಂಗ್ ಡೇಟಲ್ಲಿ ಆಗಿರ್ತಾರಲ್ಲ, ಅದರಲ್ಲಿ ಸ್ವಲ್ಪ ತೊಂದರೆಗಳಾಗಿರುತ್ತೆ.
ಹ್ಞೂ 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 ಹ್ಞೂ
ಈ ರಾಹು ಕೇತುದ ಆ್ಯಕ್ಸಸ್ ಇರುತ್ತಲ್ಲ, ಅದು ತುಂಬ ತೊಂದರೆ ಮಾಡಿರುತ್ತೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ಇನ್ನೊಂದು, ನಾವು ಈ ಶಾಪ ಕರ್ಮ ಸರ್ಪದೋಷ ಎಲ್ಲ ತೆಗೆದು ಬಿಡೋದ್ರಿಂದ ಆವಾಗಲೂ ಕೂಡ ಮಕ್ಕಳಾಗೋದಕ್ಕೆ ಚಾನ್ಸಸ್ ಐತೆ.
ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ. ಸೊ ಇದೆಲ್ಲ ನೋಡಬೇಕು ಸರ್. ಇವ್ ನೋಡಿ, ನನ್ನಲ್ಲಿ ಎಲ್ಲ ವಿದ್ಯೆ ಒಂದೇ ಆಗೋಗ್ಬಿಟ್ಟಿರೋದ್ರಿಂದ ಕರೆಕ್ಷನ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಹ್ಞೂ
ಅರ್ಬರ್ಗಳು ಕಲ್ತಿದ್ರೆ ಕರೆಕ್ಷನ್ಸ್ ಮಾಡೋಕ್ಕಾಗ್ತಿರಲಿಲ್ಲ, ಯಾರೋ ಒಬ್ಬೊಬ್ಬರು ಒಬ್ಬರು ರೆಮಿಡಿ ಮಾಡಬೇಕಾಗಿತ್ತು.
ಹ್ಞೂ
ಇವಾಗ ನಾನು ಅಸ್ಟ್ರಾಲಜಿ ನಾನೇ ನೋಡ್ತೀನಿ, ಶಾಪ ಕರ್ಮ ತೆಗೆಯೋದು ನಾನೇ, ವಾಸ್ತು ಮಾಡೋದು ನಾನೇ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಮಾಡೋದ್ರಿಂದ ನಿಮಗೆ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಭಾರಿ ಈಸಿ.
ಹ್ಞೂ ಕೆಲವ್ರೀಗ ಒಂದು ಸರಿ ಮದುವೆ ಆಗಿ ಡೈವರ್ಸ್ ಆಗಿರುತ್ತೆ, ಬಟ್ ಅವರು ನೆಕ್ಸ್ಟು ಇನ್ನೊಂದು ಮರು ಮದುವೆ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ.
ಹ್ಞೂ
ಬಟ್ ಅಲ್ಲೂ ಅಲ್ಲೂ ರಿಜೆಕ್ಟ್ಗಳಾಗ್ತಾ ಇರ್ತವೆ. ಅಂಥವ್ರದ್ದು ಈ ಒಂದು ಶಾಪಗಳು ಇನ್ನೊಂದು ಏನೋ ಅವ್ರದ್ದು ಇದ್ದಾಗ ಅದು ರಿಮೂವ್ ಆದಾಗ ಅವ್ರಿಗೆ ಹೊಸ ಸಂಬಂಧಗಳು ಕೂಡಿ ಬರೋದಕ್ಕೆ ಅನುಕೂಲ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಅದರಲ್ಲೇನೂ ಡೌಟ್ ಇಲ್ಲ ಸರ್.
ಹ್ಞೂ
ಈ ಬ್ಲಾಕೇಜ್ಗಳೇ ಅರ್ಧ ದರಿದ್ರ ಸರ್, ಇದನ್ನು ಯಾವಾಗ ನಾವು ತೆಗಿತೀವಿ ಅವ್ರಿಗೆ ಜೀವನ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ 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 ಕೆಲವು
ಒಂದು ಇನ್ನೊಂದು ನೋಡಿ, ಒಂದು ಹೇಳ್ತೀನಿ, ಒಬ್ಬರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು ಸರ್.
ಹ್ಞೂ
ಅವ್ರಿಗೆ ನಾನೇನು ಹೇಳಿದ್ದೆ, ಒಂದು ಮಾಂಗಲ್ಯ ಡೇಟು ಕೊಟ್ಟಿದ್ದೆ ನಾನು ಸರ್.
ಹ್ಞೂ
ಅವರಿಗೆ ದಿನೇ ದಿನೇ ಇರೋಕ್ಕಾಗಲಿಲ್ಲ.
ಹ್ಞೂ
ಕೊನೆಗೆ ನಾನೇನು ಮಾಡಿದೆ, maru mangalya ಡೇಟ್ ಮುಂದಿನ ತಿಂಗಳಿತ್ತು, ಒಂದು ಕೆಲಸ ಮಾಡಿ ತಾಳಿ ತೆಗೆದುಬಿಡಿ, ತೆಗೆದುಬಿಟ್ಟು ಸ್ವಲ್ಪ ದಿನ ಹಂಗೆ ಜೀವನ ಮಾಡಿ ನೋಡೋಣ ಏನು ಡಿಫ್ರೆನ್ಸ್ ಕಾಣಿಸುತ್ತೆ ಅಂದರೆ ಸರ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಡೀತು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನಾದ್ರು ಕಷ್ಟಗಳಿತ್ತು ಹಾಗೇ ರಿಡಕ್ಷನ್ ಆಗ್ತಾ ಬಂದ್ಬಿಡ್ತು ಸರ್.
ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ಸರ್ ತಾಳಿ ಕಟ್ಟಿದ್ದು ವೈಬ್ರೇಷನ್ ಅದು ಫೀಲ್ ಮಾಡಿದ್ದೀನಿ, ತೆಗೆದಿದ ಮೇಲೂ ಅದ್ರದ್ದು ವೈಬ್ರೇಷನ್ ಫೀಲು ಮಾಡ್ತಿದ್ದೀನಿ ಸರ್, ಸ್ವಲ್ಪ ಪ್ರೋಗ್ರೆಸ್ ಕಾಣಿಸ್ತಾ ಐತೆ, ಹೆಂಗೆ ಚೇಂಜ್ ಆಯ್ತಿದು?
ಸೊ ಆ ಮಾಂಗಲ್ಯ ಸಮಯದಲ್ಲಿ ಏನು ಕಟ್ಟಿತ್ತು ಅದೇ ರಾಂಗ್ ಇತ್ತಾ?
ರಾಂಗ್ ಇರುತ್ತೆ ಸರ್.
ಅದು ಎಫೆಕ್ಟ್ ಅವ್ರ ಜೀವನಕ್ಕೆ ಹೊಡಿತಾ ಇರ್ತದೆ.
ನೋಡಿ, ಇನ್ನೊಂದು ಇವರು ಮದುವೆ ಫಿಕ್ಸ್ ಮಾಡ್ತಾರಲ್ಲ, ರಾಶಿ ನಕ್ಷತ್ರ ನೋಡ್ಕೊಟ್ಟಿರ್ತಾರೆ, ಈ ಪ್ಲಾನೆಟ್ರಿ ಪೊಸಿಷನ್ ಕೂತಿರೋವಾಗ ನೋಡ್ರಕ್ಕಿಲ್ಲ, ಅದೊಂದು ಸಣ್ಣ ಮಿಸ್ಟೇಕು, ಮೈನರ್ ಮಿಸ್ಟೇಕು.
ಹ್ಞೂ ಹ್ಞೂ
ಅದರಲ್ಲೂ ನೋಡಿ ಕರೆಕ್ಟಾಗಿ ಕೊಟ್ಬಿಟ್ರೆ ಸರ್ ಸೂಪರಾಗಿ ಜೀವನ ಮಾಡಿಸ್ಬೋದು ಸರ್.
ಸೊ ಸಾಕಷ್ಟು ಈಗ ನಮ್ಮಲ್ಲಿ ಹುಡುಗರದು ಸುಮಾರು ಜನ ಏನೋ ಒಂದು ಬಿಸ್ನೆಸ್ ಮಾಡ್ತಿರ್ತಾರಲ್ಲ, ರೈತರು ವ್ಯವಸಾಯ ಮಾಡ್ತಿರ್ತಾರೆ. ಅವರು ಸಾಕಷ್ಟು ಮದುವೆಗಳು ಅಂದರೆ ಹೆಣ್ಣುಗಳನ್ನ ಹುಡುಕಿ ಹುಡುಕಿ ಹತ್ತತ್ರ ಹೆಚ್ಚು ಕಮ್ಮಿ ಐವತ್ತು ಹೆಣ್ಣು ನೋಡಿದರೂ ಕೂಡ ಐವತ್ತು ಹೆಣ್ಣು ನೋಡಿದ್ಮೇಲೆ ಅದರಲ್ಲಿ ಒಂದೂ ಅಕ್ಸೆಪ್ಟ್ ಆಗದೆ ಹ್ಞೂ ಆಯಿತು ಇನ್ನೇನು ಮಾಡ್ಕೊಳ್ಳೋ ಲೆಕ್ಕಕ್ಕೆ ಬಂದು ಕ್ಯಾನ್ಸಲ್ ಆಗಿರೋವಂಥವು ಸುಮಾರಿದ್ದಾವೆ. ಇತ್ತೀಚೆಗೆ ಒಂದು ಯಾವುದೋ ನ್ಯೂಸ್ ಮೊನ್ನೆ ರೀಸೆಂಟಾಗಿ ಇನ್ನೇನು ತಾಲಿ ಕಟ್ಟಬೇಕಾಗಿತ್ತು, ಕಟ್ಟೋ ಸಮಯಕ್ಕೆ ಅವರು ಹಳೆ ಲವರ್ ಬಂದು ಕರ್ಕೊಂಡು ಹೋಗ್ಬಿಟ್ರು.
ಹೌದೌದು, ನಾನು ಅದು ನ್ಯೂಸ್ ನೋಡಿದ್ದೀನಿ, ಮದುವೆ ಕ ತಾಳಿ ಕಟ್ಟೋ ಟೈಮಲ್ಲಿ ಹೋಗ್ಬಿಟ್ಟಿದ್ದು.
ಸೊ ಈ ಒಂದು ಪ್ರೋಸೆಸ್ಸು, ಈ ಡಿಸ್ಟರ್ಬ್ಗಳು ಯಾಕೆ ಇದು?
ಸೇಮ್ ಅದೇ ಸರ್, ಈ ಶಾಪಕರ್ಮಗಳು ಸರ್ಪದೋಷಗಳು ಸರ್.
ಹ್ಞೂ ಹ್ಞೂ
ಕೆಲವು ಸರ್ಪದೋಷಗಳಿರುತ್ತಲ್ಲ, ಅದು ಮದುವೆ ಮಾಡಲೇಬಾರ್ದು ಅಂತ ಇರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದನ್ನು ತೆಗೆದು ಕ್ಲಿಯರ್ ಮಾಡಿಬಿಟ್ರೆ, ಅದಕ್ಕೆ ಹೇಳ್ತಿರೋದು, ಹೆಂಗೂ ಮದುವೆ ಮಾಡ್ತೀರಿ, ನೀಟಾಗಿ ಕರೆಕ್ಷನ್ಸ್ ಮಾಡಿ ಮದುವೆ ಮಾಡಿ.
ಹ್ಞೂ
ಜೀವನ ಯಾಕೆ ಚೆನ್ನಾಗಿರೋಕ್ಕಿಲ್ಲ ಗಂಡು ಹೆಣ್ಣದು ಏನು ಸರ್?
ಸೊ ನೀವು ಇದನ್ನು ಸಜೆಷನ್ ಈಗ ಮಾಡ್ತಾಯಿದ್ದೀರ.
ಹೌದು,
ಬಿಫೋರ್ ಮದುವೆಗೆ ಮೊದಲೇ ಅವರಲ್ಲಿ ಏನೇ ದೋಷ ಇದ್ದರೂ ಈ ಎರಡು ಗಂಡು ಹೆಣ್ಣು ಸೊ ಎರಡು ಕಡೆ ಕಂಪ್ಲೀಟ್ ರಿಮ್ ರಿಮೂವ್ ಮಾಡಿಸಿ ಆಮೇಲೆ ಒಂದು ಒಳ್ಳೆಯ ದಿನದಲ್ಲಿ ಮದುವೆ ಮಾಡಿಸ್ಬೇಕು.
ಮದುವೆ ಮಾಡಿಸ್ಲಿ ಸರ್, ಆಮೇಲೆ ಚೆನ್ನಾಗಿರುತ್ತೆ. ಸಪೋಸ್ ಇವಾಗ ಕನ್ಸೀವ್ ಆಗಿರ್ತಾರೆ, ಆ ಮಗು ಒಳಗೆ ಕ್ರಿಯೇಟ್ ಆಗ್ತಾ ಇರುತ್ತೆ.
ಹ್ಞೂ
ಯಾವಾಗ ಹಾರ್ಟ್ ಬೀಟ್ ಬರುತ್ತೋ ಆವಾಗ ಸೋಲ್ ಬಂದು ಸೇರಿದೆ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಆ ಸೋಲ್ ತೊಗೊಂಬಂದಿರುತ್ತೆ ಎಲ್ಲ ಥರ ಹಣೆ ಬರೋಣ
ಹ್ಞೂ ಹ್ಞೂ
ಸರ್. ನೋಡಿ, ನನ್ನ ಕ್ಲೈಂಟ್ ಒಬ್ಬರಿಗೆ ಯಾವಾಗ ಈ ಸೋಲ್ ಬಂದಿದ ತಕ್ಷಣ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಏನಕ್ಕೆ ಹೊಟ್ಟೆ ನೋವು ಬಂತು? ಅದರಲ್ಲಿರೋ ಶಾಪ ಕರ್ಮ ದರಿದ್ರಗಳೆಲ್ಲ ಹೊಟ್ಟೆಗೆ ಹಾಕ್ತು.
ಹ್ಞೂ
ಆಮೇಲೆ ಅವರು ಸೀದಾ ಬಂದು ನನ್ನ ಕನ್ಸಲ್ಟ್ ಮಾಡಿದಾಗ, ನಾವು ಸ್ಕ್ಯಾನ್ ಮಾಡಿದಾಗ ಅದರಲ್ಲಿ ಶಾಪಕರ್ಮ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದ್ವಿ, ಶಾಪಕರ್ಮ ಎಲ್ಲ ತೆಗೆದ್ವಿ ಸರ್.
ಹ್ಞೂ
ಡಾಕ್ಟ್ರ್ ಹತ್ರನೇ ಹೋಗಲಿಲ್ಲ, ನೀಟಾಗಿ ಸರ್ವಾಯ್ತು, ಪೇಯ್ನೂ ಇಲ್ಲ ಏನೂ ಇಲ್ಲ,
ಸೊ ಆ ಶೋ ಅದರಲ್ಲಿ ಇದ್ದಿದ್ದು ನೆಗೆಟಿವ್ಗಳೇ.
ಆಯಿತು ಸರ್. ಆ ಮಗು ಹುಟ್ಟಿದೆಯಲ್ಲ, ಮಲ್ಟಿಪಲ್ ಟ್ಯಾಲೆಂಟು ಸರ್.
ಓಕೆ, ಸೂಪರ್. ಹ್ಞೂ ಹ್ಞೂ
ಆ ಥರ ಅದು ಮುಂದಕ್ಕೆ ಒಳ್ಳೆ ಭವಿಷ್ಯನ ತೊಗೊಂಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಎಲ್ಲನೂ ವಿದ್ಯೆ ಕಲಿಬೇಕಂತ ಆಸೆ ನೋಡಿ.
ಹ್ಞೂ
ಆ ಥರ ಬರಬೇಕಂದ್ರೆ ಈ ಶಾಪ ಕರ್ಮಗಳಿರಬಾರ್ದು.
ಹ್ಞೂ ಸೊ ಹಂಗೆ ನಾನು ಮಿಸ್ ಆಗಿ ಬಂದರೂ ಕೂಡ ಇದನ್ನು ಗರ್ಭಿಣಿ ಇದ್ದಾಗಲೇ ಅದನ್ನು ರಿಮೂವ್ ಮಾಡ್ಬೋದು.
ಒಳ್ಳೇದಕ್ಕೆ ಹೌದು, ಒಳ್ಳೇದು ಅದು ಮಾಡೋದ್ರಿಂದ.
ಹ್ಞೂ ಸೂಪರ್ ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಇದೊಂದು ಮದುವೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಹೆಣ್ಣು ಆಗ್ಬೋದು, ಇಲ್ಲಿ ಗಂಡು ಆಗ್ಬೋದು, ಎರಡೂ ಕಡೆ ಮದುವೆಗಳನ್ನ ತುಂಬಾ ಹುಡುಕಿ ಅಂದರೆ ಪ್ರಯತ್ನಗಳಾಗಬೇಕು, ಮದುವೆ ಆಗಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ಪಟ್ಟರು ಸುಮಾರು ಜನಕ್ಕೆ ಇನ್ನೂ ಆಗದೇ ಇರೋದು ಸಾಕಷ್ಟು ಸಮಸ್ಯೆನೇ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು kishor ಸರ್ ಜೊತೆ ಮಾತಾಡಿದಾಗ ಅವೆಲ್ಲನೂ ಒಂದು ಯಾವುದೋ ಒಂದು ಕರ್ಮಗಳು ಇಲ್ಲ ಶಾಪಗಳು ಇಲ್ಲ ಇನ್ಯಾವ ದೋಷಗಳು ಯಾವ ಬ್ಲಾಕೇಜಸ್ಸು ಆ ಥರ ತಡೆದಿರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇರೋದು. ಸೊ ಅದು ಬಿಟ್ಟು ಡೈವರ್ಸ್ಗಳಾಗೋ ಒಂದಷ್ಟು ಚಾನ್ಸ್ಗಳಿರೋ ಒಂದು ಕುಟುಂಬಗಳನ್ನು ಕೂಡ ಮತ್ತೆ ರಿಟರ್ನ್ ವಾಪಸ್ ಅವರನ್ನು ಸರಿ ಮಾಡ್ಬೋದು. ಎಲ್ಲೋ ಒಂದು ಆ ಒಂದು ಮಾಂಗಲ್ಯ ಕಟ್ಟಿರೋ ಆ ದಿನ, ಆ ಸಮಯ, ಅದರಲ್ಲಿ ಏನಾದರೂ ದೋಷ ಇದ್ದರೆ, ಇಲ್ಲ ಗ್ರಹಗತಿಗಳಲ್ಲಿ ಏನಾದರೂ ದೋಷ ಇದ್ದರೆ ಅವುಗಳನ್ನ ಸರಿ ಮಾಡಿ ವಾಪಸ್ ಆ ಕುಟುಂಬನ ಚೆನ್ನಾಗಿ ಅವರು ಸಂಸಾರ ಮಾಡ್ಕೊಂಡು ಹೋಗೋ ಥರ ಮಾಡ್ಬೋದು. ಸೊ ಅದನ್ನು ನಾವು ಮಾಡ್ತಾ ಇದ್ದೀವಿ. ಆ ಒಂದು ಪ್ರೋಸೆಸ್ಸು ನಾವು ಒಂದು ಆ್ಯಂಗಲಲ್ಲೆಲ್ಲ ಮಲ್ಟಿಪಲ್ ಆ್ಯಂಗಲಲ್ಲಿ ಸರ್ಚ್ ಮಾಡಿ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಒಂದು ಪರಿಹಾರ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾವ್ರೆ. ಇದನ್ನು ಅವಶ್ಯಕತೆ ಇದ್ದವ್ರಿಗೆ ತುಂಬ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಗಂಡು ಹೆಣ್ಣು ಹೊಂದಾಣಿಕೆ ಈ ವಿಚಾರದಲ್ಲಾಗ್ಬೋದು, ಇಲ್ಲ ಮದುವೆಗೆ ಸಂಬಂಧಪಟ್ಟೆ ಪಟ್ಟಂತೆ ಆಗಿರ್ಬೋದು. ಸೊ ಈ ಈ ಒಂದು ಸಮಸ್ಯೆಗಳಲ್ಲಿ ಯಾರೆಲ್ಲ ಒಂದು ಬಳಲ್ತಾ ಇರ್ತೀರ ಅವರು ಡೈರೆಕ್ಟಾಗಿ kishor ಸರ್ನ ಸಂಪರ್ಕ ಮಾಡಿದ್ರೆ ಅವ್ರ ಕಡೆಯಿಂದ ಬೆಸ್ಟ್ ಏನು ಅವರು ಒಂದು ಪರಿಹಾರ ಕೊಡ್ಬೋದು, ಇಲ್ಲ ಒಂದು ಸಜೆಷನ್ ಕೊಡ್ಬೋದು, ಅವ್ರು ಕೊಡ್ತಾರೆ. ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.